ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭರಣ್, ನಮ್ಮ ಅಣ್ಣನ ಆಜ್ಞೆ ಏನಿದೆಯೋ ಅದನ್ನು ನಾವೆಲ್ಲರೂ ಪಾಲಿಸ್ತೀವಿ ಅಂತಾರೆ ಈಶ್ವರಚಂದ್ರ. ಪಾಲಿಸ್ಬಿಡಿ ನಿಮ್ಮ ಅಣ್ಣನ ಆಜ್ಞೆನ, ಇಲ್ಲಿರೋರೆಲ್ಲ ಯಾಮಾರಿದವರು ನೋಡಿ ಅಂತಾರೆ ಭಾಮಿನಿ. ಚಿಕ್ಕಮ್ಮ, ಚಿತೆಗೆ ಯಾರು ಬೆಂಕಿ ಇಡ್ತಾರೋ ಅವರೇ ಶ್ರಾದ್ದ ಮಾಡಬೇಕು ಅನ್ನೋದು ಶಾಸ್ತ್ರ. ದೊಡ್ಡಪ್ಪನ ಕೋರಿಕೆ ನ್ಯಾಯವಾಗೇ ಇದೆ ಅಂತಾಳೆ ದೇವಿ. ನನ್ನ ಅಭಿಪ್ರಾಯನೂ ಅದೇ ದೇವಿ ಅಂತಾರೆ ಈಶ್ವರಚಂದ್ರ. ಮೀಟಿಂಗು ಮುಗೀತು ಅನ್ಕೋತೀನಿ, ನೀವು ನೀವೇ ಮಾತಾಡಿ ಡಿಸೈಡ್ ಮಾಡಿ, ಆಸ್ತಿನ ನೀವೇ ಉಳಿಸ್ಕೋತೀರಾ ಅಥವಾ ದೊಡ್ಡ ಮನ್ಸು ಮಾಡಿ ಅನಾಥಾಶ್ರಮಕ್ಕೆ ದಾನ ಮಾಡ್ತೀರಾ ಅಂತ ಹೇಳಿ ಲಾಯರ್ ಭರಣ್ ಹೋಗ್ತಾರೆ. ಈಚೆ ರಚನಾ ಕಂದಂಗೆ ಇನ್ನೂ ಮೂಡ್ ಸರಿ ಹೋಗಲಿಲ್ವಾ ಅಂತಾಳೆ. ಬೇಬಿ ನನ್ನ ಮೇಲೆ ರೇಗ್ಬಿಟ್ರು ಅಂತಾಳೆ ಕೃಷ್ಣ. ಮತ್ತೆ ವಿಷಯ ಏನು ಅಂತ ಗೊತ್ತಿಲ್ಲದೆ ಬೇಬಿ ಯಾಕೆ ಅವ್ರ ಫ್ಯಾಮಿಲಿಯಿಂದ ದೂರ ಇದ್ದಾರೆ ಅಂತ ಗೊತ್ತಿಲ್ಲದೆ ನೀನು ಅವರನ್ನು ಪ್ರಶ್ನೆ ಮಾಡಿದ್ದು ತಪ್ಪು ತಾನೇ, ಮತ್ತೆ ಅವ್ರ ಮೇಲೆ ಕೋಪ ಮಾಡಿಕೊಂಡ್ರೆ ಹೇಗೆ, ಮಾತಾಡ್ಸು ಅವರನ್ನು ಅಂತಾಳೆ ರಚನಾ. ನನಗಿನ್ನೂ ಕೋಪ ಹೋಗಿಲ್ಲ ಅಂತಾಳೆ ಕೃಷ್ಣ. ಆಲ್ರೆಡಿ ಬೇಜಾರಲ್ಲಿರೋರಿಗೆ ಇನ್ನೂ ಬೇಜಾರಾಗಲ್ವಾ ಅಂತಾಳೆ ರಚನಾ. ಆಗ ಜೀವ ಬರ್ತಾನೆ. ಮುಖನ ತಿರುಗಿಸ್ತಾಳೆ ಕೃಷ್ಣ. ಆಗ ಜೀವ ಕೃಷ್ಣನ ಹತ್ರ ಬಂದು ಅವಳನ್ನು ನೋಡಿ ಬೆಡ್ಶೀಟನ್ನು ತಗೊಂಡು ಸುಮ್ಮನೆ ಮಲ್ಕೋತಾನೆ. ಆಗ ಕೃಷ್ಣ ಅವನ್ನ ನೋಡ್ತಾಳೆ. ಜೀವ ಕೂತ್ಕೊಂಡು ಬೇಬಿ ಅಂತಾನೆ. ಆಗ ಕೃಷ್ಣ ಜೀವನ ತಪ್ಕೋತಾಳೆ. ರಚನಾ ಸ್ಮೈಲ್ ಮಾಡ್ತಾಳೆ. ಈಚೆ ಕಪಿಲ್ ಮತ್ತು ರಾಣಾ ಡ್ರಿಂಕ್ಸ್ ಮಾಡ್ತಾ ಆ ಲಾಯರ್ ನಮ್ಮನ್ನು ತುಂಬ ಕೇವಲಾಗಿ ನೋಡ್ತಿದ್ದಾನೆ ಅಂತಾನೆ ಕಪಿಲ್. ಈ ವಿಷಯದಲ್ಲಿ ಅವನಿಗೆ ಬೈದು ಏನೋ ಪ್ರಯೋಜನ ಕಪ್ಪು, ಅವನು ನಮ್ಮಪ್ಪ ಬರೆದಿಟ್ಟಿರೋ ಪತ್ರನ ತಂದುಕೊಡೋ ಪೋಸ್ಟ್ಮ್ಯಾನ್ ಅಷ್ಟೇ. ಈ ವಿಷಯದಲ್ಲಿ ಯಾರಿಗಾದರೂ ಬೈಬೇಕು ಅಂದರೆ ಅದು ನಮ್ಮಪ್ಪನ. ಅದೃಷ್ಟವಶಾತ್ ಸುಟ್ಬಿಟ್ರು. ಬೈ ಚಾನ್ಸ್ ಮಣ್ಣೇನಾದರೂ ಮಾಡಿದ್ದಿದ್ರೆ ಗುಂಡಿ ತೋಡಿ ಎಬ್ಸಿ ಕಪಾಳಕ್ಕೆರಡು ಬೀಸಿ ಕೇಳ್ತಿದ್ದೆ, ನೀನು ಒಬ್ಬ ಅಪ್ಪನ ಅಂತ. ಆದರೂ ಆ ಲಾಯರ್ ಬರೇ ಉರಿಸ್ತಾನೆ ನಮ್ಮನ್ನ ಅಂತಾನೆ ರಾಣ. ಉರ್ಸೋದಷ್ಟೇ ಅಲ್ಲ ಅಣ್ಣ, ಅಷ್ಟು ಕುಯ್ತಾನೆ, ಆಮೇಲೆ ಅದರ ಮೇಲೆ ಖಾರದ ಪುಡಿ ಹಾಕ್ತಾನೆ, ಹೇಗಿದೆ ಮಜಾ ಬಂತ ಅಂತ ಕೇಳ್ತಾನೆ. ಅದಕ್ಕೂ ನಾವೇನು ರಿಯಾಕ್ಟ್ ಮಾಡ್ತಿಲ್ಲ ಅಂದರೆ ಇನ್ನೊಂದು ರೌಂಡ್ ಕೊಯ್ತಾನೆ ಅಂತಾನೆ ಕಪಿಲ್. ಆ ಬೋಳ್ ತಲೆಗೆ ಈ ಬಾಟ್ಲಿ ಬಡ್ದು ಅಂತ ರಾಣ ಬಾಟ್ಲಿನ ತಗೊಳ್ಳುವಾಗ ಅದನ್ನು ಕಪಿಲ್ ತಗೊಂಡು, ಅಣ್ಣ ನೀನು ಒಂದು ಮಾತು ಹ್ಞೂ ಅನ್ನಣ್ಣ, ಆ ಕೆಲಸನ ನಾನು ಮಾಡ್ತೀನಿ. ಆ ಭರಣನಿಂದ ತಾನೇ ನಮಗೆ ಟಾರ್ಚರ್ ಆಗ್ತಿರೋದು, ಅವನೇ ಇಲ್ಲ ಅಂದರೆ ಅಂತಾನೆ ಕಪಿಲ್. ಆ ವಿಲ್ಲು ಕೋರ್ಟಲ್ಲಿ ರಿಜಿಸ್ಟರ್ ಆಗಿದೆಯಲ್ಲ, ಆ ಲಾಯರ್ ಸತ್ರೆ ಏನು ಪ್ರಯೋಜನ, ಅವನು ಸತ್ರೆ ಇನ್ನೊಬ್ಬ ಲಾಯರ್ ಬರ್ತಾನೆ, ಅದೇ ವಿಲ್ನ ಓದ್ತಾನೆ ಅಂತಾನೆ ರಾಣ. ಅಂದರೆ ಅವನಿಗೆ ಏನು ಮಾಡೋದು ಬೇಡ ಅಂತೀಯಾ, ಅವನಿಗೆರಡು ಏಟು ಹೊಡೆದ್ರೆ ನನಗೆ ಸಮಾಧಾನ ಅಂತಾನೆ ಕಪಿಲ್. ಆ ಎಕ್ಸ್ಟ್ರೀಮ್ಗೆ ಈಗಲೇ ಹೋಗೋದು ಬೇಡ ಕಣೋ, ಮೊದಲು ಅವನ್ನ ಪಳಗಿಸೋಣ ಅಂತಾನೆ ರಾಣ. ಈಚೆ ಈಶ್ವರಚಂದ್ರ ಪದ್ಮಿನಿ ರೂಮಿಗೆ ಹೋಗಬೇಕು ಅನ್ನುವಾಗ ದೇವಿ ಚಿಕ್ಕಪ್ಪ ಅಂತ ಬಂದು ಪದೇ ಪದೇ ದೊಡ್ಡಮ್ಮನ ರೂಮಿಗೆ ಬಂದು ಯಾಕೆ ಅವರನ್ನು ಡಿಸ್ಟರ್ಬ್ ಮಾಡ್ತಿದ್ದೀರಾ ಚಿಕ್ಕಪ್ಪ ಅಂತಾಳೆ. ನೋಡು, ಮನೆಯೇ ಡಿಸ್ಟರ್ಬ್ ಆಗಿ ಕೂತಿದೆ. ಅಣ್ಣನ ನಂತರ ಈ ಮನೆಗೆ ಹಿರಿಯರೆಂದರೆ ಅತ್ತಿಗೆನೇ. ಅವ್ರ ಹತ್ರ ನಮ್ಮ ಕಷ್ಟನ ಹೇಳಿದೆ ಇನ್ಯಾರ ಹತ್ರ ಹೇಳಬೇಕಮ್ಮ ದೇವಿ. ಲಾಯರ್ ಭರಣ ಹೇಳಿದ್ದನ್ನು ಅತ್ತಿಗೆಗೆ ತಲುಪಿಸದೆ ಇರೋಕ್ಕಾಗತ್ತಾ ಅಂತಾರೆ ಈಶ್ವರಚಂದ್ರ. ಆದರೆ ದೊಡ್ಡಮ್ಮಂಗೆ ಹುಷಾರಿಲ್ಲ ಅನ್ನೋದು ನಿಮ್ಗೆ ಗೊತ್ತೇ ಇದೆ ಅಲ್ವಾ ಚಿಕ್ಕಪ್ಪ ಅಂತಾಳೆ ದೇವಿ. ಅತ್ತಿಗೆಗೆ ಅದೆಂಥ ಹೆಲ್ತ್ ಇಶ್ಯೂ ಇದೆ ಅಮ್ಮ, ಇಷ್ಟು ವರ್ಷ ಟ್ರೀಟ್ಮೆಂಟ್ ತಗೊಂಡ್ರೂ ಕಡಿಮೆ ಆಗದೆ ಇರುವಂಥದ್ದು. ಇಂಥ ಕಾಯಿಲೆನ ನಾನು ಇದುವರೆಗೂ ನೋಡಿಲ್ಲ, ಕೇಳಿಲ್ಲ ಅಂತಾರೆ ಈಶ್ವರಚಂದ್ರ. ದೇಹದ ಕಾಯಿಲೆಗಳಿಗೆ ಬೇಕಾದಷ್ಟು ಮದ್ದು ಮಾತ್ರೆಗಳಿದೆ ಚಿಕ್ಕಪ್ಪ, ಆದರೆ ಮನಸ್ಸಿನ ಗಾಯಕ್ಕೆ ನಮ್ಮ ಸಂಜೀವಣ್ಣ ಮಾಡಿದ ತಪ್ಪಿನ ಆಘಾತ ಇಷ್ಟು ವರ್ಷಗಳಾದರೂ ಅವರನ್ನು ಕಾಡ್ತಾನೇ ಇದೆ. ಅದರಿಂದ ಅವರು ಆಚೆ ತರೋಕ್ಕೆ ಡಾಕ್ಟರ್ಸ್ ತುಂಬಾ ಟ್ರೈ ಮಾಡ್ತಿದ್ದಾರಲ್ಲ, ಮುಂಚೆಗಿಂತ ಅವ್ರ ಕಂಡೀಷನ್ ಈಗ ತುಂಬ ಬೆಟರ್ ಆಗಿದೆ ಚಿಕ್ಕಪ್ಪ. ಇವಾಗ ನನ್ನ ಜೊತೆ ಎಷ್ಟೊಂದು ಮ್ಯಾಟರ್ನ ಡಿಸ್ಕಸ್ ಮಾಡ್ತಾರೆ ಗೊತ್ತಾ ಅಂತಾಳೆ ದೇವಿ. ನನಗೂ ಅವ್ರ ಹತ್ರ ಮಾತಾಡಬೇಕು ಅಂತ ಆಸೆ ಇದೆಯಮ್ಮ. ಮೊದಲು ಅವರು ಈ ಕತ್ತಲೆ ಕೋಣೆಯಿಂದ ಹೊರಗಡೆ ಬರಬೇಕು, ಅವ್ರ ಬೆಳಕು ನೋಡಬೇಕು, ಮನೆಯವ್ರ ಜೊತೆ ಬೆರಿಬೇಕು, ಆವಾಗಲೇ ಅವರಲ್ಲಿ ನಿಜವಾದ ಚೇತರಿಕೆ ಹುಟ್ಟೋದು. ದೇವಿ ಬಾಗಿಲು ತೆಗಿಯಮ್ಮ, ನಾನು ಅತ್ತಿಗೆ ಹತ್ರ ಮಾತಾಡ್ತೀನಿ ಅಂತಾರೆ ಈಶ್ವರಚಂದ್ರ. ಚಿಕ್ಕಪ್ಪ, ಅವರಿಗೆ ಯಾರ ಹತ್ರನೂ ಮಾತಾಡೋಕೆ ಇಷ್ಟ ಇಲ್ಲ. ನೀವು ಹೇಳಿದ್ದನ್ನು ದಿನ ಅಪ್ಪಂಗೆ ಹೇಳ್ತೀನಿ, ಅವರನ್ನು ತುಂಬ ಮೋಟಿವ್ ಮಾಡೋಕ್ಕೆ ನೋಡ್ತಿರ್ತೀನಿ. ಆದರೆ ಅವ್ರು ಏನು ಹೇಳ್ತಾರೆ ಗೊತ್ತಾ, ನಾನು ಈ ಕೋಣೆಯಿಂದ ಹೊರಗೆ ಬರೋ ಸಮಯ ಇನ್ನೂ ಬಂದಿಲ್ಲ ಅಂತ. ಪ್ಲೀಸ್ ಚಿಕ್ಕಪ್ಪ, ಬಲವಂತವಾಗಿ ಅವರನ್ನು ಮಾತಾಡಿಸಿ ಅವರಿಗೆ ತೊಂದರೆ ಕೊಡಬೇಡಿ. ಈಗ ದೊಡ್ಡಪ್ಪನ ನೋವು ಬೇರೆ ಕಾಡ್ತಿದೆ. ನಾನು ದೊಡ್ಡಮ್ಮನ ಮೂಡ್ ನೋಡಿಕೊಂಡು ಭರಣ್ ಅಂಕಲ್ ಹೇಳಿದ್ದನ್ನು ಮಾತಾಡ್ತೀನಿ, ನೀವು ರೆಸ್ಟ್ ಮಾಡಿ ಅಂತ ದೇವಿ ಪದ್ಮಜ ರೂಮ್ ಒಳಗೆ ಹೋಗ್ತಾಳೆ. ಈಚೆ ಜೀವ ಕೃಷ್ಣನ ಹತ್ರ, ಬೇಬಿ ನಿನ್ನೆಯಿಂದ ನಿನ್ನನ್ನು ಸರಿಯಾಗಿ ಮಾತಾಡ್ಸೋಕ್ಕಾಗಲಿಲ್ಲ, ಅಪ್ಪಂಗೆ ಏನೇನೋ ಆಗ್ತಿದೆ, ಹೇಳ್ಕೊಳ್ಳೋಕ್ಕೂ ಆಗ್ತಿಲ್ಲ, ಬಿಡೋಕ್ಕೂ ಆಗ್ತಿಲ್ಲ, ರೆಕ್ಕೆ ಕತ್ತರಿಸೋ ಹಕ್ಕಿ ಥರ ಆಗಿದೆ ಕಂದ, ಅದಕ್ಕೆ ನಿನ್ನ ಮೇಲೆ ರೇಗಿದೆ, ಸಾರಿ ಕಂದ ಅಂತಾನೆ ಜೀವ. ನಾನೇ ನಿನಗೆ ಹರ್ಟ್ ಮಾಡಿದ್ದು, ಸಾರಿ ಬೇಬಿ ಅಂತಾಳೆ ಕೃಷ್ಣ. ಈಚೆ ದೇವಿ ಪದ್ಮಜ ತಲೆನ ಬಾಚ್ತಾ, ದೊಡ್ಡಮ್ಮ ನಿಮಗೆ ಯಾವತ್ತಾದರೂ ಬೇಜಾರಾದರೆ ನನ್ನ ಕರೀಬೇಕು, ಹೀಗೆ ಕೂದಲನ್ನು ಕಿತ್ಕೊಳ್ಳೋದಲ್ಲ ನೋಡಿ, ತಲೆ ಕೂದಲೆಲ್ಲ ತೆಳುವಾಗಿದೆ ಅಂತಾಳೆ. ನನಗೆ ಯಾರನ್ನ ನೋಡಿದರೂ ಭಯ ಆಗುತ್ತೆ, ಕೋಪ ಬರುತ್ತೆ, ಸಡನ್ನಾಗಿ ಸತ್ತೋಗ್ಬಿಡೋಣ ಅನಿಸುತ್ತೆ, ನನ್ನ ಎದುರಿಗೆ ಯಾರೇ ಬಂದರೂ ಅವರನ್ನು ಸಾಯಿಸ್ಬಿಡೋಣ ಅನಿಸುತ್ತೆ ನನಗೆ. ಯಾಕೆ ಹೀಗಾಗ್ತಿದೆ ದೇವಿ, ನನಗೇನಾದರೂ ಆಗಿದೆಯಾ ಅಂತಾರೆ ಪದ್ಮಜ. ಹಾಗೆಲ್ಲ ಏನೂ ಇಲ್ಲ ದೊಡ್ಡಮ್ಮ, ನೀವು ಚಿಂತೆ ಮಾಡಬೇಡಿ ಅಂತ ದೇವಿ ನೀರು ಟ್ಯಾಬ್ಲೆಟ್ ತಗೊಂಡು ತಿರುಗಿ ಬರುವಾಗ ಪದ್ಮಜ ಫುಲ್ ಕೂದಲನ್ನು ಕೆದ್ರಕೊಂಡು ಕೂತಿರ್ತಾರೆ. ಏನು ದೊಡ್ಡಮ್ಮ, ನಾನು ಫುಲ್ ಬಾಚಿದ್ದೆ, ಎಲ್ಲ ಕೆದ್ರಕೊಂಡ್ರಿ ಅಂತಾಳೆ ದೇವಿ. ಹೌದಾ ಅಂತಾರೆ ಪದ್ಮಜ. ಬರ್ತಾ ಬರ್ತಾ ನೀವು ಸಣ್ಣ ಮಗು ಥರ ಆಡ್ತಿದ್ದೀರಾ, ಈ ಟ್ಯಾಬ್ಲೆಟ್ ತಗೊಳ್ಳಿ ಅಂತಾಳೆ ದೇವಿ. ಮಾತ್ರೆ ಬೇಡ, ನನಗೆ ಇದನ್ನೇ ತಗೊಂಡ್ರೆ ಏನೇನೋ ಆಗುತ್ತೆ ಅಂತಾರೆ ಪದ್ಮಜ. ದೊಡ್ಡಮ್ಮ, ಈ ಮಾತ್ರೆ ನಿಮಗೆ ಬೆಸ್ಟ್ ಫ್ರೆಂಡ್, ನಿಮಗೆ ನೆನಪಿದೆಯಾ? ನಿಮಗೆ ಹುಷಾರಿಲ್ಲದೆ ಆದಾಗ ನಿಮ್ಮನ್ನು ಜೈಲಿನಲ್ಲಿ ಕಟ್ಟಾಕಿದ್ರು ಮನೆಯವರೆಲ್ಲ, ನಿಮ್ಮ ಹತ್ರ ಬರೋದಕ್ಕೆ ಹೆದರುತ್ತಿದ್ರು. ಆಗ ನಾನೇ ತಾನೇ ನಿಮಗೆ ಸಮಾಧಾನ ಮಾಡಿ ಈ ಸಂಕೋಲೆಯಿಂದ ಬಿಡಿಸಿದ್ದು. ಅದರಿಂದಲೇ ನಿಮ್ಮ ಜವಾಬ್ದಾರಿ ಡಾಕ್ಟರ್ ನನಗೆ ವಹಿಸಿರೋದು ಅಲ್ವಾ? ಈ ಮಾತ್ರೆ ತಗೊಂಡ್ಮೇಲೇ ನೀವು ದಿನದಿಂದ ದಿನಕ್ಕೆ ಚೇತರಿಸ್ಕೋತಾ ಇರೋದು ಅಲ್ವಾ ಅಂತಾಳೆ ದೇವಿ. ಹೌದು ಅಂತಾರೆ ಪದ್ಮಜ. ನೀವು ಮುಂಚಿನ ಥರ ಆಗಬೇಕು ಅಂದರೆ ಇನ್ನೂ ಒಂದಿಷ್ಟು ದಿನ ಈ ಮಾತ್ರೆನ ತಗೋಬೇಕು, ಇಲ್ಲಾಂದರೆ ಮತ್ತೆ ಆರೋಗ್ಯ ಹದಗೆಡುತ್ತೆ, ಡಾಕ್ಟ್ರು ಬಂದು ನಿಮ್ಮನ್ನು ಚೈನಲ್ಲಿ ಕಟ್ಟಾಕ್ಬಿಡ್ತಾರೆ ಅಂತಾಳೆ ದೇವಿ. ಬೇಡ ಬೇಡ, ನಾನೇ ತಗೋತೀನಿ, ಮಾತ್ರೆ ಕೊಡು ಅಂತ ಪದ್ಮಜ ತಗೋತಾರೆ. ದೇವಿ, ಆ ಕನಕಾಂಬರಿಗೆ ಹೇಳು ನನಗೆ ಇಂಜೆಕ್ಷನ್ ಕೊಡಬೇಡ ಅಂತ, ಅದರಿಂದ ನನಗೆ ಮೈಯೆಲ್ಲ ಉರಿ ಬರುತ್ತೆ, ಶಕ್ತಿನೇ ಇಲ್ದಂಗಾಗುತ್ತೆ, ಕಣ್ಣೆಲ್ಲ ಮಂಜು ಮಂಜಾದಂಗಾಗುತ್ತೆ, ನನಗೆ ಬೇಡ ಅದು ಅಂತಾರೆ ಪದ್ಮಜ. ಅಮ್ಮಂಗೆ ಈಗಾಗಲೇ ನಾನು ವಾರ್ನ್ ಮಾಡಿದ್ದೀನಿ ಅಂತಾಳೆ ದೇವಿ. ಸರಿ, ಹಾಗಿದ್ರೆ ನನಗೇನೂ ಆಗಲ್ಲ ಅಂತಾರೆ ಪದ್ಮಜ. ದೊಡ್ಡಮ್ಮ, ನಿನ್ನೆ ರಾತ್ರಿ ಭರಣ್ ಅಂಕಲ್ ಬಂದಿದ್ರು ಅಂತಾಳೆ ದೇವಿ. ಏನಂತೆ ಅಂತಾರೆ ಪದ್ಮಜ. ದೊಡ್ಡಪ್ಪನ ಶ್ರಾದ್ದನ ಸಂಜೀವಣ್ಣನೇ ಮಾಡಬೇಕಂತೆ ಅಂತಾಳೆ ದೇವಿ. ಯಾರು, ಆ ಪಾಪಿನ ಅಂತಾರೆ ಪದ್ಮಜ. ಅದಕ್ಕೂ ಮುಂಚೆ ಅಣ್ಣ ಈ ಮನೆಗೆ ವಾಸಕ್ಕೆ ಬರಬೇಕಂತೆ ಅಂತಾಳೆ ದೇವಿ. ಇಲ್ಲ, ನಾನಿದಕ್ಕೊಪ್ಪಲ್ಲ, ಆ ನಯವಂಚಕ ನನ್ನ ಮನೆ ಒಳಗಡೆ ಕಾಲಿಡೋಕ್ಕೂ ನಾನು ಬಿಡಲ್ಲ, ಆ ಪಾಪಿ ಬರಬಾರ್ದು ಅಂತ ಕೂಗ್ತಾರೆ ಪದ್ಮಜ. ಈಚೆ ರಾಣ ಮತ್ತು ಕಪಿಲ್ ಲಾಯರ್ ಭರಣ್ ಮುಂದೆ ಸೂಟ್ ಕೇಸ್ನ ದುಡ್ಡನ್ನು ಸುರಿದು ರಾಶಿ ಮಾಡಿ, ಅಂಕಲ್ ಇದೆಲ್ಲ ನಿಮಗೇನೆ ಅಂತಾನೆ ರಾಣ. ನನಗ ಅಂತಾರೆ ಭರಣ್. ಎಸ್, ಇದೊಂದು ಜಸ್ಟ್ welcome drinks ಇದ್ದ ಹಾಗೆ, ನೀವು ನನಗೆ ಸಪೋರ್ಟ್ ಮಾಡಿ, ಅನ್ಲಿಮಿಟೆಡ್ ಬಫೆ ಬಿಲ್ನ ಅರೇಂಜ್ ಮಾಡ್ತೀನಿ ನಿಮಗೆ ಅಂತಾನೆ ರಾಣ. ನನ್ನಿಂದ ಏನಾಗಬೇಕು ಅಂತಾರೆ ಭರಣ್. ನೀವು ದಿನ ಬಂದು ಪತ್ರ ಓದ್ತಾ ಇದ್ದ ಹಾಗೆ ನಮಗೆ ಡೌಟ್ ಆಗ್ತಿದೆ ಅಂಕಲ್ ಅಂತಾನೆ ಕಪಿಲ್. ಇದುವರೆಗೂ ನೀವು ಓದಿರೋ ಎರಡು ಪತ್ರನೂ ನನ್ನ ದುಶ್ಮನ್ ಸಂಜೀವ ಅವನ ಫೇವರಾಗೇ ಇದ್ದೆ. ನಮ್ಮ ಅಪ್ಪ ಬರೆದಿರೋ ವಿಲ್ ಕೂಡ ಅವನ ಪರವಾಗೇ ಇರ್ಬೋದು ಅಂತ ನನಗೆ ಡೌಟ್ ಬರ್ತಿದೆ. ಅಫ್ಕೋರ್ಸ್ ಆ ವಿಲ್ನಲ್ಲಿರೋ ಕಂಟೆಂಟು ನಿಮಗೆ ಗೊತ್ತೇ ಇರುತ್ತೆ, ಅದಕ್ಕೆ ಒಂದು ಡೀಲ್ಗೆ ಬರೋಣ ಅಂತಾನೆ ರಾಣ. ಏನು ಅಂತಾರೆ ಭರಣ್. ಆ ವಿಲ್ನ ಸುಟ್ಟಾಕ್ಬಿಡಿ, ನಾನು ಡಿಕ್ಟೇಟ್ ಮಾಡೋ ಥರ ಹೊಸ ವಿಲ್ನ ಕ್ರಿಯೇಟ್ ಮಾಡಿ, ಅದು ನಮ್ಮಪ್ಪನೇ ಬರೆದಿರೋದು ಅಂತ ನಮ್ಮ ಇಡೀ ಫ್ಯಾಮಿಲಿಗೆ ನಂಬಿಸಿ ಈ ಅನ್ಲಿಮಿಟೆಡ್ ಮೀಲ್ ಪಾಸ್ ನಿಮ್ಮದಾಗುತ್ತೆ ಅಂತಾನೆ ರಾಣ. ಆಗ ಭರಣ್ ಕೆಳಗೆ ಬಿದ್ದಿರೋ ದುಡ್ಡನ್ನೆಲ್ಲ ಎತ್ಕೊಂಡು ಕಣ್ಣಿಗೆ ಒತ್ಕೊಂಡು ನಗ್ತಾರೆ. ಈಚೆ ರಚನಾ ಜೀವ ಇಟ್ಟಿರೋ ಸೂಟ್ ಕೇಸ್ನ ಮತ್ತೆ ಓಪನ್ ಮಾಡಿ ಅಲ್ಲಿರೋ ವಸ್ತುನ ಮುಟ್ಟಬೇಕು ಅನ್ನುವಾಗ ಜೀವ ಬಂದು ಅವಳ ಕೈನ ಹಿಡ್ಕೊಂಡು ಸೂಟ್ ಕೇಸ್ನ ಮುಚ್ಚಿ ವಾಪಸ್ ಅಲ್ಲಿಡ್ತಾನೆ. ಆ ಸೂಟ್ ಕೇಸಲ್ಲಿ ಏನು ಹುಡುಕ್ತಿದ್ರಿ ಅಂತಾನೆ ಜೀವ. ನಿಮ್ಮನ್ನೇ ಹುಡುಕ್ತಿದ್ದೆ, ನಿಮ್ಮ ಸಮಸ್ಯೆನ ಹುಡುಕ್ತಿದ್ದೀನಿ ಜೀವ. ಒಂದು ಸಲ ನಿಮ್ಮನ್ನು ನೀವು ಕನ್ನಡಿಯಲ್ಲೇ ನೋಡ್ಕೊಳ್ಳಿ, ನೀವು ನೋಡೋ ಜೀವ ಕಳೆದೋಗಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಸಂಕಟ ಆದಾಗ ಸಾಂತ್ವನ ಹೇಳೋದು ಸಂಬಂಧಗಳೇ. ನನ್ನಿಂದಾಗಲಿ ಕೃಷ್ಣನಿಂದಾಗಲಿ ಬಾಲನಿಂದಾಗಲಿ ನಿಮಗೆ ಸಾಂತ್ವನ ಆಗ್ತಿಲ್ಲ ಅಂದರೆ ನೀವು ಹುಡುಕ್ತಾ ಇರೋ ಸಾಂತ್ವನ ಈ ಮನೆಯಲ್ಲಿ ಇಲ್ಲ, ಆ ಮನೆಯಲ್ಲಿದೆ. ಒಂದು ಸಲ ಹೋಗಿ ಎಲ್ಲರನ್ನ ಮಾತಾಡಿಸಿ, ಎದೆಯಲ್ಲಿರೋ ಭಾರ ಕಡಿಮೆ ಆಗುತ್ತೆ ಅಂತಾಳೆ ರಚನಾ. ಆಸ್ತಿಗೋಸ್ಕರ ಬಂದ ಅಂತಾರೆ ಅಂತಾನೆ ಜೀವ. ಬಂದಿಲ್ಲ ಅಂತ ಹೇಳಿ, ನಿಮ್ಮ ಆಸ್ತಿ ನನಗೆ ಬೇಡ ಅಂತ ಹೇಳಿ ಅಂತಾಳೆ ರಚನಾ. ಅದನ್ನು ಯಾರೂ ನಂಬಲ್ಲ ಅಂತಾನೆ ಜೀವ. ನಂಬಲ್ಲ ಅಂದರೆ ಜಗಳ ಮಾಡಿ, ಹಣ ಆಸ್ತಿಗೆಲ್ಲ ನಾನು ಅಲಿಯೋ ಮಗ ಅಲ್ಲ ಅಂತ ವಾದ ಮಾಡಿ, ಮಾತಿಗೆ ಮಾತು ಬೆಳೀಲಿ. ಒಟ್ಟಿನಲ್ಲಿ ಮಾತಾಡಿ ಜೀವ, ಒಳಗಿರೋ ಸಂಕಟ ಒಂದು ಸಲ ಮಾತಿನ ರೂಪದಲ್ಲಿ ಆಚೆ ಬಂದರೆ ಆಟೋಮೆಟಿಕ್ಕಾಗಿ ನಿಮ್ಮ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಹೋಗೋಣ ಜೀವ ಅಂತಾಳೆ ರಚನಾ. ನಾನು ಎಲ್ಲಿಗೂ ಹೋಗಲ್ಲ, ಮತ್ತೆ ಈ ವಿಷಯದ ಬಗ್ಗೆ ಮಾತಾಡಬೇಡಿ ಅಂತ ಜೀವ ಹೋಗ್ತಾನೆ. ಈಚೆ ಲಾಯರ್ ಭರಣ್, ರಾಣ, ನಿನ್ನ ಯೋಗ್ಯತೆಗೆ ಯಾವತ್ತಾದರೂ 10 ರೂಪಾಯಿ ಸ್ವಂತವಾಗಿ ದುಡ್ದಿದ್ಯಾ? ಲಕ್ಷ ಕಣೋ, ಲಕ್ಷ್ಮೀ ಕಣೋ ಇದು. ಇದನ್ನು ಗಟ್ಟಿಯಾಗಿ ಹಿಡ್ಕೋಬೇಕು, ಪಡ್ಕೋಬೇಕು ಅಂತ ಪ್ರಪಂಚ ಇದ್ರ ಹಿಂದಲೇ ಅಲೀತಾ ಇರುತ್ತೆ, ಹೋರಾಟ ಆಗುತ್ತೆ, ಯುದ್ಧ ಆಗುತ್ತೆ. ಅಲ್ಲ, ಹಾಗೆ ತಂದು ಇದನ್ನು ಟೇಬಲ್ ಮೇಲೆ ರಬಕ್ಕಂತ ಸುರಿತಿದ್ರಲ್ಲ, ವ್ಯಾಲ್ಯೂ ಗೊತ್ತಿಲ್ಲ ಅಲ್ವಾ ನಿಮಗೆ? ಹೇಗೆ ಗೊತ್ತಾಗಬೇಕು ನಿಮಗೆ? ಜೇಡಿ ಮಣ್ಣನ್ನು ಅಳೆದು ತುಳಿದು ಹದ ಮಾಡಿ ಕಲಸಿ ಮಡಿಕೆ ಮಾಡೋರಿಗೆ ಮಾತ್ರನೇ ಅದರ ಕಷ್ಟ ಏನು ಅಂತ ಗೊತ್ತಿರೋದು. ಮಡಿಕೆಯಲ್ಲಿ ಕೂತ್ಕೊಂಡು ಹೆಂಡ ಕುಡಿಯೋರಿಗೆ ಏನು ಗೊತ್ತಾಗುತ್ತೆ ಅಂತ ಕೈಯಲ್ಲಿರೋ ದುಡ್ಡನ್ನು ಅಲ್ಲಿಟ್ಟು ಬರುವಾಗ ಏಯ್ ಲಾಯರ್ ಅಂತಾನೆ ಕಪಿಲ್. ಬಿಟ್ಟೆ ಅಂದರೆ ದವಡೆಯಿಂದ ರಕ್ತ ಸುರಿಬೇಕು ರಾಸ್ಕಲ್ ಅಂತಾರೆ ಭರಣ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.